ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಹಿಂದೂ ಧರ್ಮದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾದ ಮತ್ಸ್ಯಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನ ಜ್ಞಾನದ ಸಾಗರ ಅಂತನೇ ಕರೀತಾರ, ಗೊತ್ತಾ? ಅಂದಹಾಗೆ ಈ ಪುರಾಣದ ಶುರುವೇ ಒಂದು ದೊಡ್ಡ ಪ್ರಳಯದ ಕಥೆಯಿಂದ. ಒಂದು ಕ್ಷಣ ಕಲ್ಪನೆ ಮಾಡಿಕೊಳ್ಳಿ. ಇಡೀ ಜಗತ್ತು ನೀರಿನಲ್ಲಿ ಮುಳುಗಿ ಹೋಗ್ತಿದೆ. ಪ್ರತಿಯೊಂದು ಜೀವರಾಶಿಗೂ ಅಳಿವಿನಂಚಿನಲ್ಲಿ ನಿಂತಿದೆ. ಅಂತ ಒಂದು ಭಯಾನಕ ಪರಿಸ್ಥಿತಿಯಲ್ಲಿ ಒಂದು ದೈವಿಕ ಘಟನೆ ನಡೆಯುತ್ತೆ. ಆ ಘಟನೆಯೇ ಈ ಪುರಾಣದ ಪ್ರಾಣ. ಆ ಪ್ರಳಯದ ಅಲೆಗಳ ಮಧ್ಯೆ ಒಂದು ಭರವಸೆಯ ಕಿರಣದ ಹಾಗೆ ಒಂದು ದೈವಿಕ ಮೀನು ಪ್ರತ್ಯಕ್ಷವಾಗುತ್ತೆ. ಸರಿ, ಇದರ ಹಿಂದಿನ ಕಥೆ ಏನು ಅಂತ ನೋಡೋಣ. ಮಹಾಪ್ರಳಯ ಶುರುವಾದಾಗ ವಿಷ್ಣು ಮತ್ಸ್ಯ ಅಂದ್ರೆ ಮೀನಿನ ಅವತಾರದಲ್ಲಿ ಬರ್ತಾನೆ. ಈ ಮೀನು ವೈವಸ್ವತ ಮನು ಮತ್ತು ಸಪ್ತರ್ಷಿಗಳಿದ್ದ ಒಂದು ದೋಣಿಯನ್ನ ಸುರಕ್ಷಿತವಾದ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ. ಆ ದೊಡ್ಡ ಪ್ರಯಾಣದಲ್ಲಿ ಮತ್ಸ್ಯ ರೂಪದಲ್ಲಿದ್ದ ವಿಷ್ಣು ಮನುಗೆ ದೈವಿಕ ಜ್ಞಾನವನ್ನ ಬೋಧನೆ ಮಾಡ್ತಾನೆ. ಆ ಜ್ಞಾನದ ಸಂಗ್ರಹವೇ ನಾವೀಗ ಓದುವ ಮತ್ಸ್ಯಪುರಾಣ. ಹಾಗಾದ್ರೆ ಆ ದೈವಿಕ ಮೀನಿಂಗ್ ಕೊಟ್ಟ ಜ್ಞಾನವಾದರೂ ಏನು? ಅದು ಕೇವಲ ಒಂದೇ ಒಂದು ಕಥೆ ಅಲ್ಲ, ಬದಲಿಗೆ ಅದೊಂದು ಕಂಪ್ಲೀಟ್ ಎನ್ಸೈಕ್ಲೋಪೀಡಿಯಾ. ಅಕ್ಷರಶಃ ಹೇಳಬೇಕು ಅಂದ್ರೆ ಅದೊಂದು ಜ್ಞಾನದ ಮಹಾಸಾಗರ. ಇದರ ವಿಸ್ತಾರ ಎಷ್ಟಿದೆ ಅಂತ ನೋಡಿ. ಈ ಪುರಾಣದಲ್ಲಿ ಒಟ್ಟು ಎರಡು ನೂರ ತೊಂಬತ್ತೊಂದು ಅಧ್ಯಾಯಗಳಿವೆ. ಅಬ್ಬಾ, ಪ್ರತಿಯೊಂದು ಅಧ್ಯಾಯದಲ್ಲೂ ಜ್ಞಾನದ ಒಂದೊಂದು ಮುತ್ತು ಅಡಗಿದೆ. ಇದು ಈ ಗ್ರಂಥ ಎಷ್ಟು ಆಳವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಇಲ್ಲಿರೋ ವಿಷಯಗಳ ವೈವಿಧ್ಯತೆ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯ್ತು, ಹೇಗೆ ಲಯ ಆಗುತ್ತೆ ಅನ್ನೋದ್ರಿಂದ ಹಿಡಿದು ಸೂರ್ಯವಂಶ ಮತ್ತು ಚಂದ್ರವಂಶದ ರಾಜರ ಕತೆಗಳು, ವಾಸ್ತುಶಿಲ್ಪ, ಧರ್ಮ, ಹಬ್ಬಗಳು, ಪವಿತ್ರ ನದಿಗಳು, ಪರ್ವತಗಳು, ಹೀಗೆ ಪ್ರತಿಯೊಂದರ ಬಗ್ಗೆನೂ ಇದರಲ್ಲಿ ವಿವರಣೆ ಇದೆ. ಮತ್ಸ್ಯಪುರಾಣದ ಒಂದು ತುಂಬಾನೇ ಮುಖ್ಯವಾದ ಕೊಡುಗೆ ಅಂದ್ರೆ ಅದು ವಾಸ್ತುಶಾಸ್ತ್ರ. ದೇವಸ್ಥಾನ, ಮನೆ ಕಟ್ಟೋದು ಹೇಗೆ, ವಿಗ್ರಹಗಳನ್ನ ಹೇಗೆ ಕೆತ್ತಬೇಕು ಅನ್ನೋದು ಸೇರಿದಂತೆ ಎಲ್ಲವನ್ನೂ ಇದು ವಿವರವಾಗಿ ಹೇರುತ್ತೆ. ಇದೇ ಕಾರಣಕ್ಕೆ ವಾಸ್ತುಶಾಸ್ತ್ರದ ಪ್ರಮುಖ ಮೂಲ ಗ್ರಂಥಗಳಲ್ಲಿ ಇದು ಒಂದು ಅಂತ ಪರಿಗಣಿಸಲಾಗುತ್ತೆ. ಈಗ ಮುಂದಿನ ವಿಷಯಕ್ಕೆ ಬರೋಣ. ಪುರಾಣ ಅಂತ ಕರೆಸ್ಕೊಳ್ಳೋ ಪ್ರತಿಯೊಂದು ಗ್ರಂಥಕ್ಕೂ ಒಂದು ನಿರ್ದಿಷ್ಟವಾದ ರಚನೆ ಇರುತ್ತೆ. ಅದನ್ನ ಪಂಚ ಲಕ್ಷಣಗಳು ಅಂತ ಕರೀತಾರೆ. ಈ ಐದು ಲಕ್ಷಣಗಳು ಯಾವ್ಯಾವು ಅಂದ್ರೆ, ಸರ್ಗ ಅಂದ್ರೆ ವಿಶ್ವದ ಮೊದಲ ಸೃಷ್ಟಿ, ಪ್ರತಿಸರ್ಗ ಅಂದ್ರೆ ಪ್ರಳಯದ ನಂತರ ಮತ್ತೆ ಆಗೋ ಸೃಷ್ಟಿ, ವಂಶ ಅಂದ್ರೆ ದೇವರು ಮತ್ತು ಋಷಿಗಳ ವಂಶಾವಳಿ, ಮನ್ವಂತರ ಅಂದ್ರೆ ಬೇರೆ ಬೇರೆ ಮನುಗಳ ಕಾಲಚಕ್ರ ಮತ್ತು ವಂಶಾನುಚರಿತ ಅಂದ್ರೆ ರಾಜಮನೆತನಗಳ ಇತಿಹಾಸ. ಮತ್ಸ್ಯಪುರಾಣ ಈ ಐದು ಲಕ್ಷಣಗಳನ್ನ ಪರ್ಫೆಕ್ಟಾಗಿ ಪೂರೈಸುತ್ತೆ. ಇದು ಅದರ ಅಧಿಕೃತತೆಗೆ ಒಂದು ದೊಡ್ಡ ಸಾಕ್ಷಿ. ಇದು ಬರೀ ಪುರಾಣ ಕಥೆ ಮಾತ್ರ ಅಲ್ಲ, ಬದಲಿಗೆ ಇದಕ್ಕೂ ನಮ್ಮ ನೈಜ ಇತಿಹಾಸಕ್ಕೂ ಒಂದು ಕನೆಕ್ಷನ್ ಇದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಆ ಕೊಂಡಿ ಯಾವುದು? ಈ ಪುರಾಣದಲ್ಲಿ ಆಂಧ್ರಪ್ರದೇಶವನ್ನ ಆಳಿದ ಶಾತವಾಹನ ರಾಜರ ಬಗ್ಗೆ ಉಲ್ಲೇಖ ಇದೆ. ಇದು ಇತಿಹಾಸಕಾರರಿಗೆ ಈ ಗ್ರಂಥವನ್ನ ಒಂದು ನಿರ್ದಿಷ್ಟ ಐತಿಹಾಸಿಕ ಕಾಲಘಟ್ಟಕ್ಕೆ ಸೇರಿದ್ದು ಅಂತ ಗುರ್ತಿಸೋಕೆ ಸಹಾಯ ಮಾಡುತ್ತೆ.
ಸೊ ಇದು ಕಥೆಯನ್ನ ಇತಿಹಾಸದ ಜೊತೆ ಬೆಸೆಯೋ ಒಂದು ಇಂಪಾರ್ಟೆಂಟ್ ಲಿಂಕ್. ಈ ಐತಿಹಾಸಿಕ ಸಂಪರ್ಕದಿಂದಾನೇ ಎಷ್ಟೋ ಜನ ವಿದ್ವಾಂಸರು ಮತ್ಸ್ಯಪುರಾಣವನ್ನ ಅತ್ಯಂತ ಹಳೆಯ ಮತ್ತು ಅಧಿಕೃತ ಪುರಾಣಗಳಲ್ಲಿ ಒಂದು ಅಂತ ಒಪ್ಕೊಳ್ತಾರೆ. ಇದು ಇದರ ಸಾಹಿತ್ಯಿಕ ಮತ್ತು ಐತಿಹಾಸಿಕ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇಷ್ಟೆಲ್ಲ ಹಳೆ ಜ್ಞಾನದ ಜೊತೆಗೆ ಮತ್ಸ್ಯಪುರಾಣ ನಮಗೆ ಇವತ್ತಿನ ಜಗತ್ತಿಗೂ ಬೇಕಾದಂಥ ಕೆಲವು ಆಶ್ಚರ್ಯಕರ ಪಾಠಗಳನ್ನ ಹೇಳ್ಕೊಡುತ್ತೆ. ಇದು ನಿಜಕ್ಕೂ ಅದ್ಭುತವಾದ ವಿಷಯ. ಸಾವಿರಾರು ವರ್ಷಗಳ ಹಿಂದೆನೇ ಈ ಪುರಾಣ ಪರಿಸರ ಸಂರಕ್ಷಣೆಯ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಜಲಮೂಲಗಳನ್ನ, ಅಂದ್ರೆ ನೀರಿನ ಮೂಲಗಳನ್ನ ಕಾಪಾಡೋದರ ಬಗ್ಗೆ ಮಾತಾಡಿದೆ. ಜಗತ್ತಿನ ಸೃಷ್ಟಿಯೇ ನೀರಿನಿಂದ. ಹಾಗಾಗಿ ಅದನ್ನ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅನ್ನೋ ಸಂದೇಶ ಇದರಲ್ಲಿದೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಪರಿಸರ ನಾಶದಂತಹ ಇವತ್ತಿನ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಮತ್ಸ್ಯಪುರಾಣದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಏನಾದ್ರೂ ಪರಿಹಾರಗಳು ಸಿಗ್ಬೋದಾ? ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.